ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. Belagavi ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಮರಕಟ್ಟಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗಣಿಕೊಪ್ಪ ಗ್ರಾಮದ 172/2 ಸರ್ವೆ ನಂಬರ್ನಲ್ಲಿ ಕಳೆದ 2 ವರ್ಷಗಳಿಂದ ಮರಕಟ್ಟಿ ಗ್ರಾಮ ಪಂಚಾಯಿತಿ ಅನುಮತಿ ಪಡೆಯದೆ ಹಾಗೂ ಗ್ರಾಮ ಪಂಚಾಯಿತಿಗೆ ವಾರ್ಷಿಕ ತೆರಿಗೆಯನ್ನ ಕಟ್ಟದೆ ಕಲ್ಲು ಕ್ವಾರಿ ಚಟುವಟಿಕೆಯನ್ನ ನಿರ್ವಹಣೆ ಮಾಡ್ತಾ ಇರುವ ಬಸವ ಸ್ಯಾಂಡ್ ವರ್ಕ್ಸ್ ಅನ್ನ ಕೂಡಲೇ ಬಂದ್ ಮಾಡಬೇಕು ಅಂತ ಮರಕಟ್ಟಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವಿಠ್ಠಲ ತಳವಾರ್ ಆರೋಪ ಮಾಡಿದ್ದಾರೆ.
ಮಾತಾಡ್ತಾರೆ. ಸರ್ ನಮಸ್ತೆ.
ನಮಸ್ತೆ, ನಾವು ಮರಕಟ್ಟಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮಾತಾಡುತ್ತಿದ್ದು.
ಹೇಳಿ ಸರ್, ಈಗ ವಿಶೇಷವಾಗಿ ನಿಮ್ದು ಆರೋಪ ಏನ್ ಸರ್ ಇದ್ರ ಬಗ್ಗೆ?
ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಗಣಿಕೊಪ್ಪ ಗ್ರಾಮದ 172 ಸರ್ವೆ ನಂಬರ್ 172/2 ಸರ್ವೆ ನಂಬರ್ನಲ್ಲಿ ಬಸವ ಸ್ಟೋನ್ ಕ್ರಷರ್ ಅಂತೇಳಿ ನಡೆಸ್ತಾ ಇದ್ದಾರೆ.
ಹಾ.
ಆದರೆ ಇವರು ಯಾವುದೇ ರೀತಿ ಅಂತ ನಮ್ಮ ಪಂಚಾಯತಿಯಿಂದ NOC ಆಗಲಿ ಏನಾಗಲಿ ಏನೂ ಡಾಕ್ಯುಮೆಂಟ್ ಏನೂ ತೊಗೊಂಡಿಲ್ಲ, ಪರ್ಮಿಷನ್ ತೊಗೊಂಡಿಲ್ಲ, ಇಲ್ಲಿಗಲಾಗಿ ನಡ್ಸತ್ತಾ ಇದ್ದಾರೆ ಗಣಿಗಾರಿಕೆ.
ಹಾ.
ಮತ್ತು ಯಾವುದೇ ರೀತಿಯಿಂದ ಕ್ರಮ ಇವ್ರ ಮ್ಯಾಗ ಜರುಗಿಸ್ಬೇಕು. ನಾವು ಎಷ್ಟೋ ಮೇಲೆ ಅಧಿಕಾರಿಗಳು ಹೇಳ್ರು ಯಾರು ಇದ್ರ ಮ್ಯಾಗ ರೆಸ್ಪಾನ್ಸ್ ಮಾಡುವಾರು, ಸುಮ್ಮನೆ ಉಳಿಯತ್ತಾರು.
ಹಾ. ಹಾ. ಹಾ.
ನಾವು ಹೇಳಿಲ್ಲ ಅಂದ್ರೆ ಒಂದು ವರ್ಷ ಆಯ್ತು ತಾಲೂಕ್ ಪಂಚಾಯತಿಗೆ ಎಲ್ಲ ಮನವಿ ಇದು ಕೊಟ್ಟು ಅವ್ರಿಗೆ.
ಅಲ್ಲ, ಎಷ್ಟು ವರ್ಷದಿಂದ ನಡೆಸ್ತಾರೆ ಸರ್?
ಇವ್ರು ಎರಡು ವರ್ಷದಿಂದ ಆಯ್ತು.
ಏನಾದ್ರು ವಾರ್ಷಿಕ ತೆರಿಗೆ ತುಂಬಿದ್ದೀರಾ? ಏನಿಲ್ಲ.
ಏನು ತುಂಬಿದಿಲ್ಲ ನಮ್ಮ ಪಂಚಾಯತಿಗೆ.
ಹೌದಾ?
ಟ್ಯಾಕ್ಸ್ ಆಗಲಿ ಏನಾಗಲಿ ಯಾವುದೇ ರೀತಿ ಏನು ತುಂಬತ್ತಾ ಇಲ್ಲ.
ಹೌದಾ? ಈಗ ನಿಮ್ದೇನು ಅಬ್ಜೆಕ್ಷನ್?
ನಮ್ದು ಇಲ್ಲಿಗಲಾಗಿ ಈಗ ನಮ್ಮ ಪಂಚಾಯತಿಗೆ ತೆರಿಗೆ ಹಣದೂ ಬರುದಿಲ್ಲ.
ಹಾ.
ನಮ್ಗೆ ಅಭಿವೃದ್ಧಿ ಪಡ್ಸಕ್ ಮತ್ತು ಟ್ಯಾಕ್ಸ್ ಮ್ಯಾಗಿಂತ ನಮ್ದೆಲ್ಲ ನಡೆಯೋದು ಪಂಚಾಯತಿ.
ಓಕೆ ಓಕೆ.
ಮತ್ತು ಇವ್ರು ಏನು ಅಂತ ಯಾವ್ದು ರೆಸ್ಪಾನ್ಸ್ ಇಲ್ಲ, ಏನಿಲ್ಲ.
ಹಾ.
ಮತ್ತು ನಮಗೆ ಎಲ್ಲ ಕುಂಠಿತ ಆಗ್ತೈತಿ.
ಓಕೆ.
ಅದಕ್ಕಾಗಿ ನಾವು ಟ್ಯಾಕ್ಸು ತುಂಬಬೇಕು ಮತ್ತು ಅದ್ರ ಪರ್ಮಿಷನ್ ಇಲ್ಲ, ಏನಿಲ್ಲ.
ಈಗೇನು ನೀವು ಟ್ಯಾಕ್ಸ್ ತುಂಬಬೇಕು? ಹಾ.
ಅದಕ್ಕಾಗಿ ನಾವು ಹೇಳ್ತಾ ಇರೋದು.
ಹಾ. ಈಗೇನು ಅದನ್ನ ಬಂದ್ ಮಾಡಿಸ್ಬೇಕು ಅಂತನಾ ನಿಮ್ದೇನು?
ಹಾಂ, ಅದನ್ನು ಬಂದ್ ಮಾಡಿಸ್ಬೇಕು ಅಂತ ಅನ್ನೋದು ನಮ್ಮದು.
ಈಗ ಲೆಟರ್ ಬರ್ತಾ ಇದ್ದೀರಾ?
ಹಾಂ, ಬರೀ ಬರೀತದೆ.
ಈಗ ಒಟ್ಟಾರೆ ಏನು ಇದು ಟ್ಯಾಕ್ಸ್ ತುಂಬಿದ್ರೆ ಮುಗೀತು,
ಟ್ಯಾಕ್ಸ್ ತುಂಬಬೇಕು ಮತ್ತು ಅದನ್ನು ಪರ್ಮಿಷನ್ ತೊಗೋಬೇಕಲ್ಲ.
ಪರ್ಮಿಷನ್ ತಗೋಬೇಕು.
ಹಾಂ, ಪರ್ಮಿಷನ್ ತೊಗೋಲ್ಲ ಪಂಚಾಯತಿಯಿಂದ.
ಹೌದಾ?
ಹೌದು.
ಓಕೆ ಓಕೆ. ಈಗ ಒಟ್ಟಾರೆ ಏನಪ್ಪ ಅಂತಂದ್ರೆ ಟ್ಯಾಕ್ಸ್ ತುಂಬದೇ ಇರೋದಕ್ಕೆ ನಿಮ್ಮ ಅಬ್ಜೆಕ್ಷನ್.
ಹಾಂ, ಟ್ಯಾಕ್ಸ್ ತುಂಬಬೇಕು.
ಓಕೆ.
ತಾಜಾ ಸುದ್ದಿಗಾಗಿ MTV news 24x7ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.